ಬಂದಿದೆ ಯುಗಾದಿ, ಹೊಸ ವರುಷವ ಹೊಸ ಹರುಷವ ತಂದಿದೆ ಯುಗಾದಿ ಅಂತ. ಸೊ ಯುಗಾದಿಯೇ ಹೊಸತನದ ಕಾಲ, ವಸಂತ ಸಂಭ್ರಮವೇ ಹೊಸತನದ ಸಂಭ್ರಮ. ಹಾಗಾಗಿ ನಾವು ಈ ವಸಂತ ಸಂಭ್ರಮವನ್ನ ಯುಗಾದಿಯ ಹಿನ್ನೆಲೆಯಲ್ಲಿ ಇಂದು ಹಮ್ಮಿಕೊಂಡಿದ್ದೇವೆ. ಕಾರಣ, ಎಷ್ಟೋ ಜನಕ್ಕೆ ಮರ್ತೋಗಿದೆ, ನಮ್ಮ ನಾಡಿನಲ್ಲಿ ಯುಗಾದಿಯೇ ನಮ್ಮ ಹೊಸ ವರ್ಷ ಅನ್ನೋದನ್ನ ಮರ್ತಿದ್ದೇವೆ. ಅವರಿಗೆ ಜ್ಞಾಪಿಸ್ಬೇಕಾಗಿದೆ, ಸಾವಿರಾರು ವರ್ಷಗಳಿಂದ ನಮ್ಮ ಹೊಸ ವರ್ಷ ಯುಗಾದಿ. ಅದನ್ನ ಹೆಮ್ಮೆಯಿಂದ ಆಚರಿಸೋಣ, ಸಂಭ್ರಮಿಸೋಣ, ಸಂಭ್ರಮದಿಂದ ಹೊಸ ವರ್ಷವನ್ನ ಸ್ವಾಗತಿಸೋಣ. ಅದು ಒಂದು ಉದ್ದೇಶ. ಹಬ್ಬ ಅಂತ ಹೇಳಿದ್ರೆ ಬರೀ ರಜಾ ಆಗಬಾರ್ದು. ಕೆಲವರು ಮನೆಯಲ್ಲಿ ಕೂತು ಹೋಳಿಗೆ ತಿನ್ನೋದು ಕೆಲವರಿಗೆ, ಇನ್ ಕೆಲವರಿಗೆ ಮಾರನೇ ದಿನ ಹೊಸ್ತಡ್ಕು ಮಾಡೋದೇ ಅವ್ರಿಗೆ ಹಬ್ಬ. ಇಷ್ಟಕ್ಕೆ ಹಬ್ಬ ಸೀಮಿತ ಆಗ್ಬಿಟ್ರೆ ಅದರಲ್ಲಿ ಅರ್ಥ ಏನಿದೆ? ಊಟ ಯಾವತ್ ಬೇಕಾದ್ರೂ ಮಾಡ್ಬೋದು, ಬಾಡೂಟ ಯಾವತ್ ಬೇಕಾದ್ರೂ ತಿನ್ಬೋದು, ಆದ್ರೆ ಹೊಸ ವರ್ಷಕ್ಕೆ ಅರ್ಥ ಏನು ಉಳಿಯುತ್ತೆ? ಅರ್ಥ ಇರಬೇಕು ಅಂತ ಹೇಳಿದ್ರೆ ಅರ್ಥ ಪೂರ್ಣವಾಗಿ ನಾವು ಆಚರಣೆ ಮಾಡಬೇಕು. ಈ ಯುಗಾದಿಯ ಹಿಂದೆ ನಮ್ಮ ಸಂಸ್ಕೃತಿ ಇದೆ, ನಮ್ಮ ಕಲೆ ಇದೆ, ನಮ್ಮ ಸಾಹಿತ್ಯ ಇದೆ, ನಮ್ಮ ಸಂಗೀತ ಇದೆ, ನಾವು ಯಾರು ಅನ್ನುವಂಥದ್ದು ಇದರಲ್ಲಿ ಅಡಗಿರ್ತದೆ. ಅವುಗಳನ್ನೆಲ್ಲ ಮರ್ತು ಬಿಟ್ಟು ಬರೀ ಒಂದು ಹೋಳಿಗೆ ತಿನ್ಬಿಟ್ರೆ, ಬಾಡೂಟ ತಿನ್ಬಿಟ್ರೆ ಹಬ್ಬ ಮಾಡ್ದಂಗಾಗುತ್ತಾ? ಹಬ್ಬ ಅಂದ್ರೆ ಅರ್ಥ ಇರಬೇಕು, ಕುಟುಂಬದ ಸಮೇತ ಸಂಭ್ರಮಿಸಬೇಕು, ಆಚರಣೆ ಮಾಡಬೇಕು, ಅರ್ಥಪೂರ್ಣವಾಗಿ ಆಗಬೇಕು ಅಂತ ಹೇಳಿದ್ರೆ ಅದರ ಜೊತೆಗೆ ಸ್ವಲ್ಪ ಕಲೆ ಇರಬೇಕು, ಸಂಗೀತ ಇರಬೇಕು, ಜೀವನದಲ್ಲಿ ಸಂತೋಷ ಪಡ್ತಕ್ಕಂಥ ವಿಷಯಗಳು ಇದ್ರೆ ಆಗ ಹಬ್ಬ ಆಗುತ್ತೆ, ಆವಾಗ ಸಂಭ್ರಮ ಆಗುತ್ತೆ. ಹಾಗಾಗಿ ಈ ವಸಂತ ಸಂಭ್ರಮದಲ್ಲಿ ನಮ್ಮ ನಾಡಿನ ಹೆಸರಾಂತ ಸುಗಮ ಸಂಗೀತ ಭಾವಗೀತೆಗಳನ್ನ ಪ್ರಸ್ತುತಪಡಿಸ್ತಕ್ಕಂಥ ಹೆಸರಾಂತ ಕಲಾವಿದರನ್ನ ಇವತ್ತು ಸಹಕಾರ ನಗರದಲ್ಲಿ ನಮ್ಮ ಕ್ಷೇತ್ರಕ್ಕೆ ನಾವು ಕರೆತಂದಿದ್ದೇವೆ. ನಿಮಗೆಲ್ಲರಿಗೂ ಕೂಡ ಆ ಭಾವಗೀತೆಯ ರಸದೌತಣವನ್ನು ಉಳಿಸಬೇಕು. ಸುಗಮ ಸಂಗೀತ ನಮ್ಮ ನಾಡಿನ ಸಂಕೇತ ಅದು. ಆ ಸುಗಮ ಸಂಗೀತದ ರಸದೌತಣ ನಿಮ್ಗೆಲ್ಲ ಕೊಡಬೇಕು, ಅದರ ಮುಖಾಂತರ ಸಂಭ್ರಮಿಸಬೇಕು ಅಂತೇಳಿ ಅಂತ. ಭಾವಗೀತೆ, ಸುಗಮ ಸಂಗೀತ ಈಗ ತಾನೇ ಪ್ರೊಫೆಸರ್ ಕೃಷ್ಣಗೌಡರು ನಮ್ಗೆ ಹೇಳ್ತಾ ಇದ್ರು. ಈ ಸಂಸ್ಕೃತಿ ಇರೋದು ಕೆಲವೇ ಕೆಲವು ರಾಜ್ಯಗಳಲ್ಲಿ, ಬಹುತೇಕ ಬಹುಶಃ ಕರ್ನಾಟಕದಲ್ಲಿ ಮಾತ್ರ ಈ ಸುಗಮ ಸಂಗೀತದ ಹಿನ್ನೆಲೆ ಇರ್ತಕ್ಕಂತಹದ್ದು ಅಂತ. ಅದರಲ್ಲೂ ಭಾವಗೀತೆಗಳು, ಜೀವನದ ಭಾವನೆಗಳು, ಇವೆಲ್ಲವೂ ಕೂಡ ನಮ್ಮ ಜೀವನದ ಭಾವನೆಗಳನ್ನ ವ್ಯಕ್ತಪಡಿಸ್ತಕ್ಕಂಥ ಗೀತೆಗಳು ಭಾವಗೀತೆಗಳು. ಈ ಶಾಸ್ತ್ರೀಯ ಸಂಗೀತ ನಮ್ಮಂತವರಿಗೆ ಎಷ್ಟೋ ಜನಕ್ಕೆ ಅರ್ಥನೇ ಆಗೋದಿಲ್ಲ. ಕೇಳಬಹುದು, ಕಿವಿಗೆ ಇಂಪನಿಸಬಹುದು, ಆದ್ರೆ ಅರ್ಥ ಆಗದೆ ಹೋಗುತ್ತೆ ಶಾಸ್ತ್ರೀಯ ಸಂಗೀತ. ಆದ್ರೆ ಭಾವಗೀತೆಗಳಿದಾವಲ್ಲ, ಪ್ರತಿಯೊಬ್ಬ ಮನುಷ್ಯನ ಜೀವನದ ನೋವು, ನಲಿವು, ಸುಖ, ದುಃಖ, ಕಹಿ, ಸಿಹಿ ಎಲ್ಲ ಅನುಭವಗಳಿಗೆ ಸ್ವರವನ್ನ ಕೊಡ್ತಕ್ಕಂತಹ, ಅರ್ಥವನ್ನ ಕೊಡ್ತಕ್ಕಂತಹ, ನಮ್ಮ ಜೀವನವನ್ನೇ ಪ್ರತಿಬಿಂಬಿಸ್ತಕ್ಕಂತಹ ಸಂಗೀತ ಭಾವಗೀತೆಯ ಸಂಗೀತ. ಅದನ್ನ ಕೇಳಿದಾಗ ನಮ್ಗೆಲ್ಲರಿಗೂ ಅದು ಸಂಪರ್ಕ ಆಗುತ್ತೆ, ನಮ್ಮ ಜೀವನಕ್ಕೆ ಹೊಂದ್ಕೊಳ್ಳುತ್ತೆ, ಅರ್ಥ ಆಗುತ್ತೆ ನಮಗೆ. ಜೀವನದವನ್ನ ಅರ್ಥ ಮಾಡಿಸೋದ್ರ ಮುಖಾಂತರ ನಮ್ಮ ಜೀವನದ ಅನುಭವವನ್ನೇ ನಮಗೆ ತಿಳಿ ಹೇಳುವಂತಹ, ಅದೇ ಸಂದರ್ಭದಲ್ಲಿ ಕಿವಿಗೆ ಇಂಪಾಗಿ ಮತ್ತೊಮ್ಮೆ ಮಗದೊಮ್ಮೆ ಕೇಳಬೇಕು ಅನ್ನುವಂತಹ ಜನಸಾಮಾನ್ಯರಿಗೂ ಅರ್ಥ ಆಗ್ತಕ್ಕಂತಹ ಸಂಗೀತ, ಸಾಹಿತ್ಯ, ಸುಗಮ ಸಂಗೀತ, ಭಾವಗೀತೆಗಳು ನಮ್ಮ ನಾಡಿನ ಹೆಮ್ಮೆ ಅಂತ ಹೇಳ್ಬೋದು ಈ ಭಾವಗೀತೆಗಳು. ಇದಕ್ಕೆ ಬಹಳ ದೊಡ್ಡ ಇತಿಹಾಸನೇ ಇದೆ. ಅದನ್ನ ಕೂಡ ನಾವು ಇವತ್ತು ಈ ಹಬ್ಬದ ಸಂದರ್ಭದಲ್ಲಿ ಮೆಲುಕು ಹಾಕೋದರ ಮುಖಾಂತರ ನಮ್ಮ ಸಂಸ್ಕೃತಿಯನ್ನು ಕೂಡ ಜೀವಂತವಾಗಿಟ್ಟುಕೊಂಡು ಕೇಳಿ ಸಂತೋಷ ಪಡಬೇಕು, ಮತ್ತೊಮ್ಮೆ ಕೇಳಬೇಕು ಅನ್ನಿಸ್ಬೇಕು. ಆವಾಗ ಜೀವನದಲ್ಲಿ ಸ್ವಲ್ಪ ಆನಂದ ಬರುತ್ತೆ, ನೆಮ್ಮದಿ ಬರುತ್ತೆ, ಸುಖ ಸಿಗುತ್ತೆ, ಸಂತೋಷ ಸಿಗುತ್ತೆ. ಬರೀ ಮನೆಯಲ್ಲಿ ಕೂತ್ಕೊಂಡು ಟಿವಿ ನೋಡಿದ್ರೆ ದಿನಾ ನೋಡ್ತೇವೆ, ಅಥವಾ ಹೋಳಿಗೆ ತಿಂದ್ರೆ ಅಥವಾ ಬಾಡೂಟ ತಿಂದ್ರೆ ದಿನಾ ಮಾಡ್ತೇವೆ. ಅದರಿಂದ ಜೀವನ ಸಂತೋಷ ಆಗುತ್ತೆ ಅಂತ ನಾವು ಹೇಳಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಹಬ್ಬದ ಸಂದರ್ಭದಲ್ಲಿ ಆ ರೀತಿಯ ಸಂಭ್ರಮ ಇರಬೇಕು ಅಂತೇಳಿ ಇವತ್ತು ಈ ಭಾವಧಾರೆ ಕಾರ್ಯಕ್ರಮವನ್ನ ನಾಡಿನ ಹೆಸರಾಂತ ಕಲಾವಿದರ ಮುಖಾಂತರ ನಿಮ್ಗೆ ಪ್ರಸ್ತುತಪಡಿಸ್ತಾ ಇದ್ದೇವೆ. ಇದೇ ಸಂದರ್ಭದಲ್ಲಿ ಆಹಾರವೂ ಕೂಡ ನಮ್ಮ ಸಂಸ್ಕೃತಿ. ಆಹಾರ ಬರೀ ಕಸ ಅಲ್ಲ, ಹೊಟ್ಟೆಗೆ ತುಂಬಿಸ್ಕೊಳ್ಳಿಕ್ಕೆ ನಾವು ಆಹಾರ ಅಂತೇಳಿ ಏನನ್ನೂ ತಿನ್ಲಿಕ್ಕೆ ಆಗೋದಿಲ್ಲ. ಆಹಾರಕ್ಕೂ ಒಂದು ಪ್ರಕಾರ ಇದೆ, ಒಂದು ಪದ್ಧತಿ ಇದೆ, ವೈವಿಧ್ಯತೆ ಇದೆ, ಭಾಗ ಪ್ರಾದೇಶಿಕತೆ ಇದೆ. ಕರ್ನಾಟಕದಲ್ಲಿ ಬಹಳ ಸಂಪದ್ಭರಿತವಾದಂಥ ಆಹಾರ ಸಂಸ್ಕೃತಿ ಇದೆ. ಇವತ್ತು ಏನೇನೋ ಬಂದ್ಬಿಟ್ಟಿದೆ, ಪಿಜ್ಜಾ ಬಂದಿದೆ, ರೋಟಿ ಬಂದಿದೆ, ಅದು ಇದು ಎಲ್ಲ. ಆದ್ರೆ ಏನೇ ಆದ್ರೂ ಕೂಡ ನಮ್ಮ ಆಹಾರ ಸಂಸ್ಕೃತಿಯನ್ನ ನಾವು ಮರೀಲಿಕ್ಕೆ ಆಗೋದಿಲ್ಲ. ಕರ್ನಾಟಕ ಅಂದ ಕೂಡಲೇ ನಮ್ಮ ಆಹಾರ ಸಂಸ್ಕೃತಿಯ ರಾಯಭಾರಿ, ಪ್ರತಿಬಿಂಬ ಅಂದ್ರೆ ನಮ್ಮ MTRನವರು. ಅವರು ಕರುನಾಡ ಸ್ವಾದ ಅಂತೇಳಿ ನಮ್ಮ ರಾಜ್ಯದ ಬೇರೆ ಬೇರೆ ಭಾಗಗಳ ಆಹಾರ ಸಂಸ್ಕೃತಿಯನ್ನ ನಮ್ಮ ಜನಗಳಿಗೆ ಇಲ್ಲಿ ಪರಿಚಯ ಮಾಡಿಕೊಡ್ಬೇಕು ಅಂತೇಳಿ MTR ಅವ್ರನ್ನು ಕೂಡ ಇಲ್ಲಿ ಕರ್ಕೊಂಡು ಬಂದು ಸಹಕಾರ ನಗರಕ್ಕೆ ಕರುನಾಡು ಸ್ವಾದ ಅಂತೇಳಿ ಕರ್ನಾಟಕದ ಆಹಾರ ಸಂಸ್ಕೃತಿ ನಮ್ಮ ಜನಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಪರಿಚಯ ಮಾಡಿಸ್ಕೊಡುವಂತಹದನ್ನು ಈ ಕಾರ್ಯಕ್ರಮದಲ್ಲಿ ಸೇರಿಸ್ಕೊಂಡು ನಾವು ಮಾಡ್ತಾ ಇದ್ದೇವೆ. ಒಟ್ಟಾರೆ ನಮ್ಮ ಉದ್ದೇಶ ಈ ಹಬ್ಬ ಸಂಭ್ರಮ ಆಚರಣೆ ಆಗಬೇಕು. ಜೊತೆ ಜೊತೆಗೆ ನಮ್ಮ ತನವನ್ನ ನಾವು ಉಳಿಸ್ಕೋಬೇಕು, ನಮ್ಮ ಸುಗಮ ಸಂಗೀತ ಉಳಿಬೇಕು, ಬೆಳಿಬೇಕು, ಜನಕ್ಕೆ ಅದು ತಲುಪಬೇಕು. ಅದರ ಜೊತೆಗೆ ನಮ್ಮ ಆಹಾರ ಸಂಸ್ಕೃತಿನೂ ಸಹ ಉಳಿಯಬೇಕು, ಬೆಳಿಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಈ ಕಾರ್ಯಕ್ರಮ ನಾವು ತಮಗೆ ಗೊತ್ತಿರೋ ಹಾಗೆ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸನೂ ನಾವು ಮಾಡ್ತೇವೆ. ರೋಡು, ಬೋರು, ನೀರು, ಲೈಟು ಇವೆಲ್ಲ ಮಾಡ್ತೇವೆ. ಆದ್ರೆ ಜೀವನ ಅಂದ್ರೆ ಬರೀ ಅಷ್ಟೇ ಅಲ್ಲ. ಒಂದು ರೋಡ್ ಇದ್ಬಿಟ್ಟು, ಲೈಟ್ ಇದ್ಬಿಟ್ಟು, ನೀರು ಬಂದ್ಬಿಟ್ರೆ ಮನೆಗೆ ಜೀವನ ಅಷ್ಟೇ ಅಲ್ಲ, ಅದಕ್ಕಿಂತ ಮಿಗಿಲಾದಂತಹದ್ದು ನಮ್ಮ ಜೀವನ. ಆ ಜೀವನ ಸಂತೋಷ ಆಚರಣೆ ಆಗ್ಬೇಕು ಅಂದ್ರೆ ಜೀವನದಲ್ಲಿ ವೈವಿಧ್ಯತೆ ಇರಬೇಕು, ಕಲೆ ಇರಬೇಕು, ಸಂಸ್ಕೃತಿ ಇರಬೇಕು, ಸಂಭ್ರಮ ಇರಬೇಕು, ಸಾಹಿತ್ಯ ಇರಬೇಕು. ಆವಾಗ ಮಾತ್ರ ಜೀವನಕ್ಕೆ ಅರ್ಥ ಬರುತ್ತೆ, ಆವಾಗ ಮಾತ್ರ ನಾವು ಮನುಷ್ಯರಾಗಿ ಬದುಕಲಿಕ್ಕೆ ಸಾಧ್ಯ. ಹಾಗಾಗಿ ನಮ್ಮ ಕ್ಷೇತ್ರದಲ್ಲಿ ಪ್ರತಿ ತಿಂಗಳು ಅಥವಾ 2 ತಿಂಗಳಿಗೊಮ್ಮೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಮಾಡಿ ನಮ್ಮ ಸಂಸ್ಕೃತಿಯನ್ನ ಜನಗಳಿಗೆ ಪ್ರಸ್ತುತ ಪಡಿಸುವುದರ ಮುಖಾಂತರ ಜನಗಳಿಗೆ ಒಂದು ಮನೋರಂಜನೆ, ಜೀವನದಲ್ಲಿ ಕಲೆ, ಸಂಸ್ಕೃತಿ ಹಾಗೂ ವೈವಿಧ್ಯತೆಯನ್ನ ಉಳಿಸ್ತಕ್ಕಂಥ ಒಂದು ಅಳಿಲು ಸೇವೆಯನ್ನ ಅಭಿವೃದ್ಧಿ ಕೆಲಸದ ಜೊತೆಗೆ ನಾವು ನಿರಂತರವಾಗಿ ಮಾಡಿಕೊಂಡು ಬಂದಿದ್ದೇವೆ. ಅದರ ಮುಂದುವರೆದ ಭಾಗ ಇವತ್ತು ಯುಗಾದಿ ಸಂಭ್ರಮ, ವಸಂತ ಸಂಭ್ರಮ ಕಾರ್ಯಕ್ರಮ. ಇದು ಆಯೋಜನೆ ಮಾಡಬೇಕಾದ್ರೆ ನಮ್ಮ ಕಾಂಗ್ರೆಸ್ನ ಮುಖಂಡರು ಹಾಗೂ ನಮ್ಮ ವಾಲಂಟಿಯರ್ಸು 100ಕ್ಕೆ 100 ಇದರ ಆಯೋಜನೆ ಅವರಿಗೆ ಇದರ ಶ್ರೇಯಸ್ಸು ಅವರಿಗೆ ಸಲ್ಲಬೇಕು. ಯಾಕೆಂದ್ರೆ ನಾನು ನನ್ನ ಕೆಲಸದಲ್ಲಿ ನಿರತನಾಗಿದ್ರೆ ಅವರು ನನ್ನ ಪರವಾಗಿ ಎಲ್ಲ ಜವಾಬ್ದಾರಿಯನ್ನ ತೆಗೆದುಕೊಂಡು ಅವರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಮ್ಮ ಟೀಮ್ ಇಲ್ಲದೆ ಹೋದ್ರೆ ನಾನು ಏನೂ ಸಹ ಅವರು ಯಾವತ್ತು ಈ ರೀತಿಯ ಅಂದ್ರೆ ಕಲೆ ಉಳಿಬೇಕು, ಕಲೆ ಬೆಳಿಬೇಕು ಅಂದ್ರೆ ಕಲಾಭಿಮಾನಿಗಳಾದಂತ ತಾವು ಮಾತ್ರ ಉಳಿಸ್ಲಿಕ್ಕೆ ಸಾಧ್ಯ, ತಾವು ಮಾತ್ರ ಬೆಳೆಸ್ಲಿಕ್ಕೆ ಸಾಧ್ಯ. ನಾವು ಮಧ್ಯದಲ್ಲಿ ಸೇತುವೆ ಅಷ್ಟೇ, ನಾವು ಕೊಂಡಿ ಅಷ್ಟೇ. ಅಂತಿಮವಾಗಿ ಕಲಾ ಪೋಷಕರು ಸಾಮಾನ್ಯ ಜನ. ಇವತ್ತಿನ ಕಾಲದಲ್ಲಿ ನೀವು ಬಂದು ಈ ಕಲೆಯನ್ನ ಉಳಿಸಿ ಬೆಳೆಸಿದ್ರೆ ನಮ್ಮ ತನ ಉಳಿಯುತ್ತೆ ಹಾಗೂ ನಮ್ಮ ಭವಿಷ್ಯಕ್ಕೂ ಕೂಡ ಇದೆಲ್ಲ ಉಳಿಲಿಕ್ಕೆ ಸಾಧ್ಯ. ನೀವು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಅತ್ಯುತ್ತಮ ಪ್ರತಿಸ್ಪಂದನೆಯನ್ನ ತಾವೆಲ್ಲರೂ ಕೊಟ್ಟಿದ್ದೀರಾ. ನಿಮಗೆ ನನ್ನ ಧನ್ಯವಾದಗಳು. ನಾನು ಇನ್ನು ಹೆಚ್ಚಿಗೆ ಮಾತಾಡಕ್ ಹೋಗೋದಿಲ್ಲ. ಈ ಕಾರ್ಯಕ್ರಮ ನೀವು ಎಲ್ಲರೂ ಕೂಡ ಸಂತೋಷ.